ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ನಮ್ಮ ರಾಜ್ಯದ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದಷ್ಟು ಲೋಕಸಭಾ ಕ್ಷೇತ್ರ ನಾನಾ ಕಾರಣಗಳಿಗಾಗಿ ಇಡೀ ರಾಜ್ಯದ ಗಮನ ಸೆಳೀತಾ ಇದೆ. ಅದರಲ್ಲಿ ಒಂದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಕುತೂಹಲ ಮೂಡಿಸೋದಿಕ್ಕೆ ಅಥವಾ ಗಮನ ಸೆಳೆಯೋದಿಕ್ಕೆ ಪ್ರಮುಖ ಕಾರಣ ಅಂದ್ರೆ ಪಾಯಿಂಟ್ ನಂಬರ್ ಒನ್, ಹಾಲಿ ಸಂಸದ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈ ತಪ್ಪಬಹುದು ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಯದುವೀರ ದತ್ತ ಒಡೆಯರಲ್ಲಿ ಟಿಕೆಟ್ಗೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಕೂಡ ಯಾರಿಗೂ ಗೊತ್ತಿರಲಿಲ್ಲ. ಅಂತಿಮವಾಗಿ ಎಲ್ಲಾ ಉಲ್ಟಾ ಪಲ್ಟಾ ಎನ್ನುವಂತೆ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈ ತಪ್ಪುತ್ತೆ, ಯದುವೀರ್ ದತ್ತರಿಗೆ ಟಿಕೆಟ್ ಸಿಗುತ್ತೆ. ಈ ಕಾರಣಗಳಿಗಾಗಿ ಒಂದಷ್ಟು ದಿನಗಳ ಕಾಲ ಆ ಲೋಕಸಭಾ ಕ್ಷೇತ್ರ ಚರ್ಚೆಗೆ ಬಂತು. ಹೀಗಾಗಿ ಈಗಲೂ ಕೂಡ ಕುತೂಹಲ ಇದೆ, ಯದುವೀರ ದತ್ತ ಒಡೆಯರ್ ಯಾವ ರೀತಿಯಾಗಿ ಚುನಾವಣೆಯಲ್ಲಿ ಪಾಲ್ಗೊಳ್ಳಬಹುದು, ಗೆಲುವು ಸಾಧಿಸ್ತಾರಾ ಅಥವಾ ಸೋಲುವಂತ ಪರಿಸ್ಥಿತಿ ಎದುರಾಗುತ್ತಾ? ಈ ಕುತೂಹಲ ಸಹಜವಾಗಿ ಎಲ್ರಿಗೂ ಕೂಡ ಇದೆ. ಪಾಯಿಂಟ್ ನಂಬರ್ ಟೂ, ಮಹಾರಾಜರು ಅಂದ್ರೆ ನಾವೆಲ್ಲರೂ ಕೂಡ ಯಾವ ರೀತಿ ಕಲ್ಪನೆ ಮಾಡ್ಕೊಳ್ತೀವಿ ಅಥವಾ ಅವ್ರಿಗೆ ಕೊಡುವಂತ ಗೌರವ ಎಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಇಂತಹ ಮಹಾರಾಜರು ಇದೀಗ ಚುನಾವಣಾ ಕಣಕ್ಕಿಳಿದಿದ್ದಾರೆ. ಗೆದ್ದು ಬಂದು ಸಂಸದರಾದ್ರೆ ಆನಂತರ ಮಹಾರಾಜರು ಯಾವ ರೀತಿಯಾಗಿ ಜನರ ಜೊತೆಗೆ ಬೆರೀತಾರೆ, ಇಂತಹ ಕುತೂಹಲ ಸಹಜವಾಗಿ ಜನರಲ್ಲಿ ಇದ್ದೇ ಇದೆ. ಈ ಕಾರಣಕ್ಕಾಗಿ ಮೈಸೂರು ಕೊಡಗು ಗಮನ ಸೆಳೀತಾ ಇದೆ. ಪಾಯಿಂಟ್ ನಂಬರ್ ತ್ರೀ, ಕಾಂಗ್ರೆಸ್ ಕೂಡ ಈ ಬಾರಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ ತೀರಾ ಪ್ರತಿಷ್ಠೆಯಾಗಿ ಸ್ವೀಕರಿಸಿದೆ. ಕಾಂಗ್ರೆಸ್ನ ನಾಯಕರು ಶತಾಯಗತಾಯ ಮಹಾರಾಜರ ವಿರುದ್ಧ ಗೆಲುವು ಸಾಧಿಸಲೇಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಹೀಗಾಗಿ ಮಹಾರಾಜ ವರ್ಸಸ್ ಕಾಂಗ್ರೆಸ್ನ ಅಭ್ಯರ್ಥಿ ಇವರಿಬ್ಬರ ನಡುವಿನ ಪೈಪೋಟಿ ಯಾವ ರೀತಿಯಾಗಿ ಇರುತ್ತೆ ಎನ್ನುವ ಕಾರಣಕ್ಕಾಗಿ ಕುತೂಹಲ ಇದ್ದೇ ಇದೆ. ಒಟ್ಟಾರೆಯಾಗಿ ನಾನಾ ಕಾರಣಗಳಿಗಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯದ ಗಮನ ಸೆಳೀತಾ ಇದೆ. ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈ ತಪ್ಪಿದಂತಹ ಸಂಗತಿ ಚುನಾವಣೆಯ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರಬಹುದು ಎನ್ನುವಂತಹ ಕುತೂಹಲವೂ ಕೂಡ ಇದೆ. ಆದರೆ Prathap Simha ಆರಂಭದಲ್ಲಿ ತಮ್ಮ ಅಸಮಾಧಾನ ಬೇಸರ ಹೊರಹಾಕಿದ್ದು ಬಿಟ್ರೆ ಇದೀಗ ಚುನಾವಣಾ ಪ್ರಚಾರದಲ್ಲಿ ತುಂಬಾನೇ ಆಕ್ಟಿವ್ ಆಗಿಯೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ನಡುವೆ ಎಲ್ರಿಗೂ ಕೂಡ ಇದ್ದಂತಹ ಇನ್ನೊಂದು ಕುತೂಹಲ ಅಂದ್ರೆ ಯದುವೀರ ದತ್ತ ಒಡೆಯರ್ ಮಹಾರಾಜರಾಗಿರುವಂತಹ ಕಾರಣಕ್ಕಾಗಿ ಅವರ ಆಸ್ತಿ ಎಷ್ಟಿದೆ, ಆಸ್ತಿ ವಿವರ ಏನು ಅಂತ. ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದಾರೆ, ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಜ್ಯೋತಿಷಿಗಳು ಸಲಹೆ ಕೊಟ್ಟರಂತೆ, ಆ ಕಾರಣಕ್ಕಾಗಿ ಸಾಂಕೇತಿಕವಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಏಪ್ರಿಲ್ ಮೂರನೇ ತಾರೀಕಿನಂದು ದೊಡ್ಡದಾದಂತಹ ರ್ಯಾಲಿ ಮಾಡಿ ಕುಮಾರಸ್ವಾಮಿ, ಯಡಿಯೂರಪ್ಪ ಇಂತಹ ಘಟಾನುಘಟಿ ನಾಯಕರ ಜೊತೆಗೆ ಹೋಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರಂತೆ. ಒಟ್ಟಾರೆಯಾಗಿ ಇವತ್ತು ಚುನಾವಣಾ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಅಫಿಡವಿಟ್ನಲ್ಲಿ ಆಸ್ತಿ ವಿವರವನ್ನು ಕೂಡ ಸಲ್ಲಿಸಿದ್ದಾರೆ. ಆ ಪ್ರಕಾರವಾಗಿ ಯದುವೀರ್ ದತ್ತ ಒಡೆಯರ್ ನಾಲ್ಕು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ಐವತ್ತೊಂಬತ್ತು ಸಾವಿರದ ಮುನ್ನೂರ ಮೂರು ಕೋಟಿ ಒಡೆಯ, ಹೆಚ್ಚು ಕಡಿಮೆ ಐದು ಕೋಟಿಯಷ್ಟು ಆಸ್ತಿಯನ್ನ ಹೊಂದಿದ್ದಾರೆ. ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇರುತ್ತೆ, ಕೇವಲ ಐದು ಕೋಟಿ ಆಸ್ತಿಯ ಮಹಾರಾಜರಾಗಿಬಿಟ್ಟು ಅಷ್ಟೊಂದು ಆಸ್ತಿ ಇತ್ತಲ್ಲ ಅಂತ. ಅದ್ಯಾವುದು ಕೂಡ ಇವರ ಹೆಸರಿನಲ್ಲಿ ಇಲ್ಲ, ಇವರ ತಾಯಿಯ ಹೆಸರಿನಲ್ಲಿ ಇದೆ. ಸದ್ಯ ಸರ್ಕಾರ ಮತ್ತು ಈ ಮೈಸೂರಿನ ಮಹಾರಾಜ ನಡುವಿನ ಆಸ್ತಿ ವಿವಾದ ಎಲ್ಲವೂ ಕೂಡ ಇದೆಯಲ್ಲ, ಅದೆಲ್ಲವೂ ಕೂಡ ಅವರ ತಾಯಿಯ ಹೆಸರಿನಲ್ಲಿ ಇದೆ. ಯದುವೀರ್ ದತ್ತ ಒಡೆಯರ್ ಹೆಸರಿನಲ್ಲಿರೋದು ಒಟ್ಟು ಐದು ಕೋಟಿ ಆಸ್ತಿ. ಅದರಲ್ಲಿ ಅವರ ಪತ್ನಿಯ ಹೆಸರಿನಲ್ಲಿ ಇರುವಂತ ಒಂದು ಕೋಟಿ, ಹಾಗೆ ಅವರ ಅವಲಂಬಿತರ ಹೆಸರಿನಲ್ಲಿರುವಂತ ಮೂರು ಕೋಟಿ ಅರವತ್ಮೂರು ಲಕ್ಷ, ಇದೆಲ್ಲವೂ ಕೂಡ ಸೇರ್ಪಡೆ ಆಗಿದೆ. ಇನ್ನು ಯದುವೀರ್ ದತ್ತ ಒಡೆಯರ್ ಹೆಸರಲ್ಲಿ ನಾಲ್ಕು ಕೆಜಿಯಷ್ಟು ಚಿನ್ನ ಇದೆ, ಇಪ್ಪತ್ತು ಕೆಜಿಯಷ್ಟು ಬೆಳ್ಳಿ ಇದೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಯದುವೀರ್ ದತ್ತ ಒಡೆಯರ್ ಹೆಸರಿನಲ್ಲಿ ಇಡೀ ದೇಶದಲ್ಲಿ ಒಂದೇ ಒಂದು ಸೈಟ್ ಇಲ್ಲ, ಯಾವುದೇ ಕೃಷಿ ಭೂಮಿಯನ್ನ ಹೊಂದಿಲ್ಲ, ಯಾವುದೇ ಕಮರ್ಷಿಯಲ್ ಬಿಲ್ಡಿಂಗ್ಸ್ ವಾಣಿಜ್ಯ ಕಟ್ಟಡಗಳಿಲ್ಲ, ಅಪಾರ್ಟ್ಮೆಂಟ್ಗಳಿಲ್ಲ. ಯದುವೀರ್ ದತ್ತ ಒಡೆಯರ್ ಹೆಸರಿನಲ್ಲಿ ಸ್ವಂತ ಮನೆಯೂ ಕೂಡ ಇಲ್ಲ. ಒಟ್ಟಾರೆಯಾಗಿ ಯದುವೀರ್ ದತ್ತ ಒಡೆಯರ್ ಐದು ಕೋಟಿಯಷ್ಟು ಆಸ್ತಿಯ ಒಡೆಯ. ಇನ್ನುಳಿದಂಥ ಬೇರೆ ಬೇರೆ ಆಸ್ತಿ ಅರಮನೆಗೆ ಸಂಬಂಧಪಟ್ಟಿದ್ದು, ಅಂದ್ರೆ ಅರಮನೆಗೆ ಸಂಬಂಧಪಟ್ಟಂತ ಖಾಸಗಿ ಆಸ್ತಿ ಅದೆಲ್ಲವೂ ಕೂಡ ಅವರ ತಾಯಿಯ ಹೆಸರಿನಲ್ಲೇ ಇದೆ. ಇತ್ತೀಚಿನ ಒಂದು ಬೆಳವಣಿಗೆನ ನೀವೆಲ್ಲರೂ ಕೂಡ ಗಮನಿಸಿದ್ರೆ, ರಾಜ್ಯ ಸರ್ಕಾರ ಮತ್ತು ಮೈಸೂರು ಒಡೆಯರ್ ನಡುವೆ ಅಥವಾ ಮೈಸೂರು ಮಹಾರಾಜರ ನಡುವೆ ಯಾವೆಲ್ಲ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಟ್ರವರ್ಸಿ ಇತ್ತು, ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕೊಡೋದಿಕ್ಕೆ ರಾಜ್ಯ ಸರ್ಕಾರ ಈಗಾಗಲೇ ಒಂದು ಹೆಜ್ಜೆಯನ್ನ ಮುಂದಿಡ್ತಾ ಇದೆ. ಒಂದಷ್ಟು ಆಸ್ತಿಯನ್ನ ವಶಪಡಿಸಿಕೊಳ್ಳೋದಿಕ್ಕೆ ಪ್ರಯತ್ನವೂ ಕೂಡ ಪಡ್ತಾ ಇದೆ. ಅದೆಲ್ಲವೂ ಕೂಡ ಇಲ್ಲಿವರೆಗಿನ ಒಂದಷ್ಟು ಬೆಳವಣಿಗೆ. ಒಟ್ಟಾರೆಯಾಗಿ ಇದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಾಗೆ ಯದುವೀರ್ ದತ್ತ ಒಡೆಯರವರ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ. ಕಾದ್ ನೋಡೋಣ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಜನ ಯಾವ ರೀತಿಯಾದಂಥ ಫಲಿತಾಂಶವನ್ನ ಕೊಡ್ತಾರೆ ಅಂತ. ಇನ್ನುಳಿದಂತೆ ಇನ್ನೊಂದಷ್ಟು ಲೋಕಸಭಾ ಅಭ್ಯರ್ಥಿಗಳ ಆಸ್ತಿ ವಿವರವನ್ನ ಗಮನಿಸ್ತಾ ಹೋಗೋಣ. ಕಂಪ್ಲೀಟ್ ಪಿಕ್ಚರ್ ನಮಗೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಸಿಗುತ್ತೆ. ಅಷ್ಟರೊಳಗಾಗಿ ಬಹುತೇಕ ಎಲ್ಲರೂ ಕೂಡ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರೆ. ಇಲ್ಲಿವರೆಗೆ ನಾಮಪತ್ರ ಸಲ್ಲಿಕೆ ಮಾಡಿದಂಥವರಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ಅಂತ ಗಮನಿಸ್ತಾ ಹೋಗೋದಾದ್ರೆ, ಡಿ ಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಬರೋಬ್ಬರಿ ಐನೂರ ತೊಂಬತ್ಮೂರು ಕೋಟಿಯಷ್ಟು ಆಸ್ತಿಯ ಒಡೆಯ. ಇಲ್ಲಿಯವರೆಗೆ ನಾಮಪತ್ರ ಸಲ್ಲಿಸಿರುವವರಲ್ಲಿ ನಮ್ಮ ರಾಜ್ಯದಲ್ಲಿ ಅತಿ ಶ್ರೀಮಂತ ಅಭ್ಯರ್ಥಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಎರಡ್ ಸಾವಿರದ ಹದಿಮೂರರ ಸಂದರ್ಭದಲ್ಲಿ ನಲವತ್ತೇಳು ಕೋಟಿ ಆಸ್ತಿ ಇತ್ತು. ಹದಿನಾಲ್ಕಕ್ಕೆ ಬಂದಾಗ ಎಂಬತ್ತೈದು ಕೋಟಿ ಆಯಿತು. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಬರುವಾಗ ಮುನ್ನೂರ ಮೂವತ್ಮೂರು ಕೋಟಿ ಆಯಿತು. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರುವಾಗ ಐನೂರ ತೊಂಬತ್ಮೂರು ಕೋಟಿ ಅಷ್ಟು ಜಂಪ್ ಆಗಿದೆ. ಇನ್ನೊಂದು ಸ್ವಲ್ಪ ದಿನಕ್ಕೆ ಅದು ಒಂದು ಸಾವಿರ ಕೋಟಿಗೆ ರೀಚ್ ಆದ್ರೂ ಕೂಡ ಅಚ್ಚರಿ ಇಲ್ಲ. ಇವರ ಅಣ್ಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಇಡೀ ದೇಶಕ್ಕೆ ಶ್ರೀಮಂತ ಶಾಸಕ, ಒಂದು ಸಾವಿರದ ನಾನೂರು ಕೋಟಿ ಒಡೆಯ. ಅದು ತೋರಿಸ್ಕೊಂಡಿರೋದು. ಅದರ ಆಚೆಗೆ ಇನ್ನದೆಷ್ಟು ಆಸ್ತಿ ಪಾಸ್ತಿ ಇದೆಯೋ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಕೂಡ ಅಷ್ಟೇ, ಎರಡು ಸಾವಿರದ ಎಂಟು ಆ ಆಸುಪಾಸಿನಲ್ಲಿ ಎಪ್ಪತ್ತೆಪ್ಪತ್ತೈದು ಕೋಟಿ ಇತ್ತು, ಈಗ ಸಾವಿರದ ನಾನೂರು ಕೋಟಿಗೆ ಜಂಪ್ ಆಗಿದೆ. ಡಿ ಕೆ ಸುರೇಶ್ ನಲವತ್ತು ನಲವತ್ತೈದು ಕೋಟಿ ಆಸುಪಾಸಿನಲ್ಲಿತ್ತು, ಅದು ಐನೂರ ತೊಂಬತ್ಮೂರು ಕೋಟಿಗೆ ಬಂದು ತಲುಪಿದೆ. ಇದು ಡಿ ಕೆ ಸುರೇಶ್ ಅವರ ಆಸ್ತಿಯ ವಿವರ.
ಇನ್ನೊಬ್ರು ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣ ಆಸ್ತಿ ಯಾಕೆ ಗಮನ ಸೆಳೀತಿದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂಬತ್ತು ಕೋಟಿ ಇತ್ತು ಆಸ್ತಿ. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರುವಾಗ ಈಗ ನಲವತ್ತು ಕೋಟಿಗೆ ಜಂಪ್ ಆಗಿದೆ. ಪ್ರಜ್ವಲ್ ರೇವಣ್ಣ ಆಸ್ತಿ ಬರೋಬ್ಬರಿ ನಲವತ್ತು ಕೋಟಿ. ಇನ್ನು ಸೌಮ್ಯ ರೆಡ್ಡಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ತೇಜಸ್ವಿ ಸೂರ್ಯ ಅವರಿಗೆ ಪೈಪೋಟಿಯನ್ನು ಕೊಡ್ತಾ ಇದ್ದಾರೆ. ಸೌಮ್ಯ ರೆಡ್ಡಿ ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಿಕೊಂಡಿದ್ದು ಐವತ್ತ ನಾಲ್ಕು ಲಕ್ಷ ಆಸ್ತಿ. ಈಗ ಅವರ ಆಸ್ತಿ ಎರಡು ಕೋಟಿಯ ಮೂವತ್ತು ಲಕ್ಷ, ಅದರಲ್ಲಿ ಒಂದೂವರೆ ಕೋಟಿಯಷ್ಟು ಸಾಲ ಇದೆ ಅಂತ ಸೌಮ್ಯ ರೆಡ್ಡಿ ಘೋಷಣೆ ಮಾಡಿಕೊಂಡಿದ್ದಾರೆ. ಇನ್ನು ಬಹಳ ಇಂಟ್ರೆಸ್ಟಿಂಗ್ ಗಮನ ಸೆಳೆತಿರೋದಂದ್ರೆ ನನಗೂ ವೈಯಕ್ತಿಕವಾಗಿ ಕುತೂಹಲ ಇದ್ದಿದ್ದು ಸ್ಟಾರ್ ಚಂದ್ರು, ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಆಸ್ತಿ ಎಷ್ಟಿರಬಹುದು ಅಂತ ಹೇಳಿ. ಯಾಕಂದ್ರೆ ಅವರ ಅಣ್ಣ ಪುಟ್ಟಸ್ವಾಮಿಗೌಡ ಗೌರಿಬಿದನೂರಿನ ಪಕ್ಷೇತರ ಶಾಸಕ, ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ದಾರೆ. ಇಡೀ ದೇಶದಲ್ಲೇ ಎರಡನೇ ಶ್ರೀಮಂತ ಶಾಸಕ, ಸಾವಿರದ ಇನ್ನೂರ ಅರವತ್ತೇಳು ಕೋಟಿಯಷ್ಟು ಆಸ್ತಿಯ ಒಡೆಯ ಅವರ ಸಹೋದರ ಸ್ಟಾರ್ ಚಂದ್ರು. ಹೀಗಾಗಿ ಕುತೂಹಲ ಇತ್ತು. ಅವರು ಘೋಷಣೆ ಮಾಡಿಕೊಂಡಿರುವಂತಹ ಆಸ್ತಿ ನಾನೂರ ಹತ್ತು ಕೋಟಿ. ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದು ಸ್ಟಾರ್ ಚಂದ್ರು ಅವರ ಆಸ್ತಿಯ ವಿವರ. ಅದೇ ರೀತಿಯಾಗಿ ಪಿ ಸಿ ಮೋಹನ್ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಬಿಜೆಪಿ ಅಭ್ಯರ್ಥಿ, ಅವರ ಆಸ್ತಿ ಬರೋಬ್ಬರಿ ಮೂವತ್ತ ಆರು ಕೋಟಿಯಷ್ಟು ಇದೆ. ಇನ್ನೊಂದಷ್ಟು ಜನರ ಡೀಟೇಲ್ಸ್ ಕೂಡ ಸಿಗತ್ತೆ. ಆ ಡೀಟೇಲ್ಸ್ ಸಿಕ್ಕಾಗ ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಯಾಕಂದ್ರೆ ನಮ್ಮನ್ನ ಪ್ರತಿನಿಧಿಸುವಂಥವರ ಆಸ್ತಿ ವಿವರ ಎಷ್ಟಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಒಟ್ಟಾರೆಯಾಗಿ ಇದು ಸದ್ಯಕ್ಕೆ ಸಿಕ್ಕಿರುವಂಥ ಡೀಟೇಲ್ಸ್. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.